ಚೀಟಿಗಳು ನಮ್ಮವೆಲ್ಲ ಈ ಲೋಕಲ್ ಚೀಟಿಗಳು ಯಾವ ಕಂಡೀಷನ್ ಆಗಿ ನಡೀತವೆ ಅಂದ್ರೆ, ನನಗೆ ಎಂಟು ಗಂಟೆ ಹತ್ತನೇ ತಾರೀಕು ಎಂಟು ಗಂಟೆ ಅಂದ್ರೆ ಹತ್ತು ಗಂಟೆ ಎಂಟು ಗಂಟೆ ಒಳಗೆ ಚೀಟಿ ದುಡ್ಡು ಇರ್ಬೇಕು ನನ್ನ ಟೇಬಲ್ನಾಗ ಇರ್ಬೇಕು. ಆಮೇಲೆ ಚೀಟಿ ಯಾರು ತಗಂತಾರಲ್ಲ ಅವನಿಗೆ ಚೀಟಿ ಮುಗಿದ ತಕ್ಷಣ ದುಡ್ಡು ಕೊಡ್ತೀನಿ. ನಾಳೆ ಬಾ ಬೆಳಗ್ಗೆ ಅಂತ ಯಾರಿಗೂ ಹೇಳಲ್ಲ. ಕೆಲವೊಂದು ಎಕ್ಸ್ಪೀರಿಯನ್ಸ್ ಹೇಳಲೇಬಾರ್ದು. ನೀವು ಹೇಳಿದಿರಲ್ಲ ಈಗ ಹಂಗೆ ಸಸ್ಪೆನ್ಸ್ ಹೇಳ್ಬೇಕು. ಕ್ಲೂ ಕೊಟ್ಬಿಟ್ರೆ ಬೇರೆ ತಗೊಂಡ್ಬಿಡ್ತಾರೆ ಇಂಪ್ಲಿಮೆಂಟ್ ಮಾಡ್ಬಿಡ್ತಾರೆ. ಹೌದಲ್ಲ? ಅದೇ ಹಂಗೆ ಹೇಳಿದ್ರೆ ಕರೆಕ್ಟ್.
Hello, good evening ಎಲ್ರಿಗೂ. Welcome back. I am so sorry, ಒಂದು ಫೈವ್ ಮಿನಿಟ್ಸ್ ಲೇಟ್ ಆಗಿದೆ ಜಾಯ್ನ್ ಆಗೋದು. ಮೊದಲಿಗೆ ಇವತ್ತು ಕಮ್ಯುನಿಟಿಗೆ ಏನ್ ಹಾಕಿದ್ರೆ ಅದು ಜಸ್ಟ್ ಆನ್ಸರ್ ಮಾಡ್ಬಿಡ್ತೀನಿ. ತುಂಬಾ ದಿನ ಆಯ್ತು ಲೈವ್ ಜಾಯ್ನ್ ಆಗಿಲ್ಲ ನಾನು. Good evening, good evening. Fine, thank you. Community ಪೋಸ್ಟ್ಗೆ ಏನ್ ಹಾಕಿದೆ ಅದು ತಗೊಂಡ್ಬಿಡ್ತೀನಿ ಫಸ್ಟು. ಮಹೇಶ ಅನ್ನೋ ಐಡಿಯಿಂದ ಬಂದಿದೆ. ಅಕ್ಕ ನಿಮ್ಗೆ ಎಷ್ಟು ಧನ್ಯವಾದಗಳು ಹೇಳಲಿ, ನಿಮ್ಮಿಂದ ನಮ್ಗೆ ಎಷ್ಟು ವಿಷಯ ತಿಳಿಯಲು ಸಹಾಯ ಆಗುತ್ತಿದೆ. ಎಲ್ಲರ ಮೇಲೆ ನಿಮಗೆ ಕಾಳಜಿ, ಪರಿಸರ ಪ್ರೀತಿ. ಗಾಯತ್ರಿ ಕುಟುಂಬದಿಂದ ಯಾವ ವಸ್ತುಗಳನ್ನ ನಾನು ಬಳಸಲು ಇನ್ನೂ ಆಗುತ್ತಿಲ್ಲ, ಆದರೂ ತಿಳುವಳಿಕೆಯಿಂದ ನನ್ನ ಮಕ್ಕಳಿಗೆ ಹೇಳಲು ಸಾಧ್ಯವಾಗಿದೆ. ನಿಮ್ಮ ದಾರಿ ಹೀಗೆ ಸಾಗಲಿ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಕೃತಿಕಾ ಮಹೇಶ್. ಓ, ಕೃತಿಕಾ ಅವರು, thank you so much Krithika. ಆ, ನಿಮ್ಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೆ ಹ್ಯಾಪಿ ವುಮನ್ಸ್ ಡೇ. ನೋಡ್ತಾ ಇರೋ ಎಲ್ರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಆ, ಹಾಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಕೂಡ. ಆ, Krithika, thank you so much once again. Nagalakshmi ಅವರು, nice pic, happy women's day both of you ಅಂತ ಕಳ್ಸಿದ್ದಾರೆ. Thank you so much. ಆಮೇಲೆ ಸುಮಾರು ಜನ ಅಮ್ಮ ಇರ್ತಾರೆ ಲೈವ್ಗೆ ಅಂತ ಅನ್ಕೊಂಡಿದ್ರ, ಇಲ್ಲ ಅಮ್ಮ ಇರಲ್ಲ. ಆ, ನಾನು ಅಮ್ಮನ ಫೋಟೋ ಇವತ್ತು ಸ್ಕ್ರಾಲ್ ಮಾಡುವಾಗ ಸಿಕ್ತು, ಹಾಗಾಗಿ ಅಮ್ಮನ ಫೋಟೋ ಶೇರ್ ಮಾಡಿದೆ ಹೊರತು ನಾನು ಅಮ್ಮನ್ ಅಮ್ಮ ಏನು ಲೈವಿಗೆ ಇಲ್ಲ ಇವತ್ತು. ಅಮ್ಮ ಊರಲ್ಲಿದ್ದಾರೆ, ಹರಿಹರದಲ್ಲಿದ್ದಾರೆ. ಸೂಪರ್ ಅಮ್ಮ, ನೀವು ಎನರ್ಜಿ ಬೂಸ್ಟರ್, ನಿಮ್ಮನ್ನ ನೋಡೋದೇ ಚಂದ, ನಿಮ್ಮ ಮಾತು ಇನ್ನೂ ಚಂದ ಅಂತ ಹೇಳಿದ್ರು. Thank you so much. ಹಾಗೆ ಈ ಯೂಸರ್ ಅದೇ I D ಹೆಸರು ಗೊತ್ತಿಲ್ಲ, ಯಾಕೆ ಅಂತ ಕಳ್ಸಿದ್ರ. I don't know ಯಾಕೆ ಅಂತ, ನೀವು ಏನಕ್ಕೆ ಕೇಳ್ತಾ ಇದ್ರ ಅಂತ ನಂಗೆ ಅರ್ಥ ಆಗ್ಲಿಲ್ಲ. ಹ್ಯಾಪಿ ಶಿವರಾತ್ರಿ ಅಂತ ಕಳ್ಸಿದೀರಾ, thank you Ambuja ಅವರೇ. ವಿಜಯಲಕ್ಷ್ಮಿ ಅವರು, ಅಮ್ಮ ತುಂಬಾ ಸಂತೋಷ, ನಿಮ್ಗಾಗಿ ವೇಟ್ ಮಾಡ್ತಾ ಇರ್ತೀವಿ ಯಾವಾಗ್ಲೂ ಅಂತ ಹೇಳಿದ್ರೆ, thank you. ಹಾಗೆ ಓಕೆ ಸಿಸ್ಟರ್, ನನ್ನದು ಇವತ್ತು ಮದುವೆ ವಾರ್ಷಿಕೋತ್ಸವ. ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ. ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ, ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. ನಿಮ್ ಹೆಸರು ಹೇಳಿ. ನಮಸ್ತೆ ಮ್ಯಾಮ್, ಪ್ರೀತಿ ಅಮ್ಮ ಮತ್ತು ನಿಮ್ಗೆ ಶಿವರಾತ್ರಿ ಹಬ್ಬ ಮಹಿಳಾ ದಿನಾಚರಣೆ ಶುಭಾಶಯಗಳು. Thank you so much. Vasantha ಅವರು, ಅಮ್ಮ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, thank you. ಹಾಗೆ ರಶ್ಮಿ ಅವರು, hi Gayathri madam, happy Shivaratri to you and your family. We are getting very informative useful vlogs from you. Once again, you once said that you will show how to prepare coconut oil in home. Please make a vlog on that. Uh, virgin coconut oil. Definitely ನಾನು ಮಾಡ್ತೀನಿ ಮ್ಯಾಮ್.
ಬಸಮ್ಮ ಅವರು ಹ್ಯಾಪಿ ಶಿವರಾತ್ರಿ ಅಮ್ಮ, thank you so much. Hi, ನಿಮ್ಗೊಂದು ಕ್ವಶನ್ ಕೇಳಬೇಕು, ಆನ್ಸರ್ ಮಾಡಿ. ನಿಮ್ ಜೊತೆ ಯಾರು ಇರದೇ ಇದ್ದ ಇದ್ದಾಗ ಹೇಗಿರ್ಬೇಕು ಅಂತ ಹೇಳಿ. ನಾವ್ ಎಷ್ಟು ಮಾಡಿದ್ರು ಜನ ರಿಲೇಷನ್ ನಮ್ಗೆ ವ್ಯಾಲ್ಯೂ ಕೊಡಲ್ಲ ಅಂತ ಅಂತ ಟೈಮಲ್ಲಿ ಫಂಕ್ಷನ್ ಆರ್ಗನೈಸ್ ಹೇಗ್ ಮಾಡೋದು ಹೇಳಿ. ರೀಸೆಂಟ್ ಆಗಿ ನಮ್ಮ ಫಾದರ್ ತೀರ್ಕೊಂಡ್ರು, ಇವಾಗ ನಮ್ಮ ಅಮ್ಮ ಎಲ್ಲ ನಿಭಾಯಿಸ್ಬೇಕು. ಮಗಳಾಗಿ ನಾನು ಹೇಗೆ ಅವರ ಸಪೋರ್ಟ್ ಮಾಡ್ಬೇಕು ಹೇಳಿ. ನಿಮ್ಗೆ ಮದ್ವೆ ಆಗಿದ್ಯಾ ಅಥವಾ ನೀವು ತಂದೆ ತಾಯಿ ಜೊತೆಗೆ ಇದ್ರಾ? ನನ್ಗೆ ಅರ್ಥ ಆಗಿಲ್ಲ ಆ, ಗೀತಾ. ಆ, ಹಾಗೆ ಯಾವಾಗ್ಲೂ ನಮ್ಗೆ ಯಾರೋ ಇದಾರೆ ಅಂತ ಅನ್ಕೊಂಡ್ ಬದುಕೋದು ತುಂಬಾ ತಪ್ಪು ಅಂತ ಹೇಳ್ತೀನಿ ನಾನು. ಇಂಡಿಪೆಂಡೆಂಟ್ ಆಗಿರ್ಬೇಕು, ಯಾವಾಗ್ಲೂ ಇಂಡಿಪೆಂಡೆಂಟ್ ಆಗಿರ್ಬೇಕು. ಆ ಒಬ್ರೇ ಇಬ್ರೇ ಇದ್ರು ಕೂಡ ನಾವು life ನ ಲೀಡ್ ಮಾಡ್ಬೋದು. ಫಂಕ್ಷನ್ ಗೆ ಜನ ಬರ್ಬೇಕು ಅನ್ನೋದು ತಪ್ಪು, ನಿಜವಾಗ್ಲೂ ಹೇಳ್ತೀನಿ. ಒಂದಷ್ಟು ಅಡ್ಗೆ ಮಾಡ್ಸಿ ಅನಾಥಾಶ್ರಮ ಕೊಟ್ ಕಳ್ಸಿದ್ರು ಪರವಾಗಿಲ್ಲ, ಜನಗಳಿಗೆ ಮಾಡಿ ಆಮೇಲೆ ಬೇಜಾರ್ ಮಾಡ್ಕೊಳ್ಳೋದಕ್ಕಿಂತ ಆ ಬೆಟರ್ ಎಕ್ಸ್ಪೆಕ್ಟೇಷನ್ಸ್ ಕಡಿಮೆ ಇಟ್ಕೊಂಡಾಗ ಒಳ್ಳೇದು. ಹಾಗೆ ಇನ್ನು ಒಂದು ಕಿವಿ ಮಾತು ಹೇಳ್ತೀನಿ, ನೀವು ಎಷ್ಟು ಜನರ ಫಂಕ್ಷನ್ ಅಟೆಂಡ್ ಮಾಡೋದು, ಎಷ್ಟು ಜನರನ್ನ ನೀವು ಭೇಟಿ ಆಗ್ತೀರ ಅನ್ನೋದ್ರ ಮೇಲೆ ಆ, ನಿಮ್ಮ ಮನೆಗೆ ಜನ ಬರ್ತಾರೆ. ಇದಂತೂ ಪ್ರಾಕ್ಟಿಕಲಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋದು. ರೀ ಗ್ಲಾಸಸ್ ಕೊಡ್ರಿ, ಕಮೆಂಟ್ಸ್ ಓದಕ್ಕಾಗ್ತಿಲ್ಲ. ಶ್ರುತಿ ಅವರು happy to see you daily vlog ma'am, I am so glad to you ma'am ಅಂತ ಕೇಳ್ತಾರೆ. Thank you so much Shruti, thank you. Jayasheela ಹಾಕಿದ್ದಾರೆ ಮೆಸೇಜ್ನ.
ನಿಮಗೆ ಒಂದು ಕಿಲೋ ಕೊಡು.
ನಮಸ್ತೆ ಅಕ್ಕ ಮತ್ತು ಅಮ್ಮನಿಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಬ್ಬಕ್ಕೆ ಏನು ಸ್ವೀಟ್ ಮಾಡಿದ್ದೀರಾ ಅಕ್ಕ? ನಾನು ಕೀಲ್ಸ ಮಾಡಿದ್ದೀನಿ. ನಿಮ್ಮ ಎಲ್ಲಾ ಕೆಲಸಗಳಿಗೆ all the best, thank you ಅಂತ ಕಳ್ಸಿದಾರೆ. Thank you so much Jayasheela. ಹಾಗೆ ಇವತ್ತು ನಮ್ಗೆ ಸೂತ್ಕ ಬಂತು, ಹಾಗಾಗಿ ಏನು ಮಾಡಕ್ ಆಗ್ಲಿಲ್ಲ, ಇವತ್ತು ಮಾಡಂಗಿರ್ಲಿಲ್ಲ, ಏನು ಮಾಡಕ್ ಮಾಡ್ಲಿಲ್ಲ. ಆ, ಸುಜಾ ಅವರು ನಿಮ್ಮ ಮನೆಯಲ್ಲಿರುವ ಶಿವನ ಪರಿವಾರದ ಫೋಟೋ ಎಲ್ಲಿ ತಗೊಂಡಿದ್ದು ಮ್ಯಾಮ್, ಪ್ಲೀಸ್ ಲಿಂಕ್ ಇದ್ರೆ ಹಾಕಿ ಅಂತ ಕೇಳ್ಸಿದ್ರ. ಆ ಅದು ನಾನು ಅಮೆಝಾನ್ ಅಲ್ಲಿ ತರಿಸಿದ್ದು, ಸುಮಾರು ಎರಡು ವರ್ಷ ಆಯ್ತು ಅನ್ಕೋತೀನಿ ಅಮೆಝಾನ್ ಅಲ್ಲಿ ತಗೊಂಡಿದ್ದದು. ಆ, Venkateshappa sir, hi, welcome to live. All your video useful ಆಗಿದೆ, ಒಳ್ಳೆ ಕಂಟೆಂಟ್ ವಿಡಿಯೋ ಹಾಕೋತೀರಾ, ವಿಡಿಯೋ ನೋಡಲು ತುಂಬಾ ಖುಷಿ ಆಯ್ತು. ನಮ್ಮ ಅಮ್ಮ looking more active and energetic. Yes, ಅವರು ದಾವಣಗೆರೆಯಿಂದ ಹರಿಹರಕ್ಕೆ ಹೋದ್ಮೇಲೆ she is more active. Krishnamurthy sir, ಶುಭ ಸಂಜೆ ಮೇಡಮ್, ಮಹಿಳಾ ದಿನಾಚರಣೆ ಹಾಗೂ ಆ, ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. God bless you and your family. ಧನ್ಯವಾದಗಳು, ಶುಭವಾಗಲಿ. Thank you so much sir, ನಿಮ್ಗೂ ಕೂಡ ಶುಭವಾಗಲಿ. ಶೋಭಾ ಅವರು ಹಾಯ್ ಅಕ್ಕ, ಕಾವ್ಯ ಅವರ ಹತ್ತಿರ ಅಗ್ನಿಹೋತ್ರದ ಕಿಟ್ ತರಿಸಿದೀನಿ, ಬೆರಣಿ ಪ್ರಾಬ್ಲಮ್ ಇದೆ, ಏನ್ ಮಾಡೋದು ಅಕ್ಕ? ಆ ಬೆರಣಿ ಬ್ಯಾಂಗ್ಳೂರ್ನಲ್ಲಿ ಎಲ್ಲಿ ಸಿಗುತ್ತೆ ಹೇಳಿ ಪ್ಲೀಸ್. ಅಂಡ್ ಅಗ್ನಿಹೋತ್ರ ಬಡಿ ಆಪ್ ನನ್ನ ಮೊಬೈಲ್ ನಲ್ಲಿ ಡೌನ್ಲೋಡ್ ಆಗ್ತಾ ಇಲ್ಲ, ಬೇರೆ ಏನಾದ್ರು ಸೊಲ್ಯೂಷನ್ ಇದೆಯಾ ಹೇಳಿ ಅಕ್ಕ ಪ್ಲೀಸ್. ಅಮ್ಮನ್ಗೆ ನನ್ನ ನಮಸ್ಕಾರ ಹೇಳಿ. ಎಲ್ಲಾ ಒಂದು ಸ್ಮಾರ್ಟ್ ಫೋನ್ ಅಲ್ಲೂ ಆಪ್ ಡೌನ್ಲೋಡ್ ಆಗುತ್ತೆ, ಆಗಲ್ಲ ಅಂತ ನನ್ಗೆ ಆಶ್ಚರ್ಯ ಆಗ್ತಾ ಇದೆ. ಟ್ರೈ ಮಾಡಿ, ಹಾಗೆ ಆಗುತ್ತೆ ಅಗ್ನಿಹೋತ್ರ ಬಡ್ಡಿ ಅಂತ ಹೇಳಿ.
ಒಂದು ತಿಂಗಳು ಲೇಟಾಗಿ ಕೊಟ್ಟಿಲ್ಲಪ್ಪ
ಸುನೀತ್, ಆ ಬೆರಣಿ ಬಗ್ಗೆ ಕೇಳಿದ್ರ, ಬೆರಣಿ ನಿಮ್ಗೆ ಆ ಹಾಲೇಶ್ವರಿಗೆ ಫೋನ್ ಮಾಡಿದ್ರೆ ಕಳ್ಸ್ಕೊಡ್ತಾರೆ ನಿಮ್ಗೆ. ಅವ್ರದ್ದು ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ, ಚೆಕ್ ಮಾಡಿ ಕಾಲ್ ಮಾಡಿ. ಸುನೀತಾ ಅವರು ಹಾಯ್ ಅಮ್ಮ ಹೇಗಿದ್ದಾರೆ, ಫೋಟೋ ಸೂಪರ್ ಅಮ್ಮ, ಹ್ಯಾಪಿ ಮಹಾಶಿವರಾತ್ರಿ ಮತ್ತು ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. Thank you so much. Basavaraj ಅವರು hi ma'am, good evening, how are you ma'am ಅಂತ ಕೇಳ್ತಾರೆ. Thank you so much, fine, thank you. Okay, ನಾ ಹೇಳ್ದಂಗೆ ಶಾರ್ಟ್ ಸೈಟು, ಈಗ ನೋಡಿ ಲ್ಯಾಪ್ಟಾಪ್ ನೋಡಕ್ಕೆ ನಂಗೆ ಸ್ಪೆಕ್ಟ್ ಬೇಕಿಲ್ಲ.
ಬಾಯ್.
ಓಕೆ, ಲೈವ್ ಕಮೆಂಟ್ಸ್ ತಗೊಳ್ತೀನಿ. ಸುಷ್ಮಾ ಅವರು ಹಾಯ್ ಮೇಡಮ್ ಅಂತ ಕಳ್ಸಿದ್ರೆ. ಹಲೋ ಮಲ್ಲಿಕಾರ್ಜುನ್ ಅವರು hi. Geetha very good be good evening ಅಂತ ಕಳ್ಸಿದಾರ. ಮಂಜುಳಾ ಅವರು ಹಾಯ್ ಮ್ಯಾಮ್ ಅಂತ ಕಳ್ಸಿದಾರೆ. ಲಕ್ಷ್ಮಿ ಅವರು
ಅವನೇ
hi ma'am, I am Lakshmi ಅಂತ ಕಳ್ಸಿದಾರೆ. ಹಾಯ್ ಲಕ್ಷ್ಮಿ. ರಂಜು ಅವರು ಹಾಯ್ ಮ್ಯಾಮ್ ಅಂತ ಕಳ್ಸಿದಾರೆ. ಆಶಾ ಅವರು hi ma'am, how you, I'm fine, thank you. Maheshwari ಅವರು I like your video, thanks informing good things, thank you so much. ನೀವೆಲ್ಲ ನೋಡ್ತಾ ಇರೋದ್ರಿಂದನೇ ನನಗೂ ಕೂಡ ಹಾಕಕ್ಕೆ ಒಂದು ಸ್ಫೂರ್ತಿ ಸಿಕ್ಕುತ್ತೆ. Thank you so much. Vanaja ಅವರು ಹಾಯ್ ಅಂತ ಕಳ್ಸ್ತಾ ಇದಾರೆ.
ಮೂರು ನಾಲ್ಕು ಚೀಟಿ ಹೊಡಿತಾ ಇದ್ದೀನಿ.
ಕಾವ್ಯ ಅವರು ಹಾಯ್ ಮ್ಯಾಮ್.
ಆಫೀಸ್ ಮಾಡಿ ಮೂರು ಜನ
ಲಲಿತಾ ಅವರು ಹಾಯ್. ಬಂಗಾರ ಲಕ್ಷ್ಮಿ ಅವರು ಹಾಯ್ ಬಂಗಾರ ಲಕ್ಷ್ಮಿ, ಹೇಗಿದ್ದೀರಾ, ನಮಸ್ತೆ ಮ್ಯಾಮ್ ಅಂತ ಕಳ್ಸಿದಾರೆ. ಸುಧಾ ಹಾಯ್ ಅಂತ ಕಳ್ಸಿದಾರೆ. ಕವಿತಾ ಅವರು ಗುಡ್ ಈವ್ನಿಂಗ್.
ಅವ್ನು ಬಂದು
ಆಶಾ, ಚಿನ್ಮಯಿ ನಮಸ್ಕಾರ. ಖುಷಿ ಅವರು hi.
ಬಿಟ್ಟೆ.
Vani good morning, good morning Vani, good morning, good evening Vani.
ನನಗೆ ಇವರೆಲ್ಲ ಗೊತ್ತು, ಇವರೆಲ್ಲ ಇವ್ರದ್ದು ಎಷ್ಟು ಡ್ಯೂರೇಷನ್ ಅಂತ
ತುಂಬಾ ದಿನದ ನಂತರ ನಿಮ್ಮ ಲೈವ್ ಅಲ್ಲಿ ನೋಡಿ ಖುಷಿ ಆಯ್ತು, ತುಂಬಾ ಚೆನ್ನಾಗಿ ಕಾಣ್ತಿದ್ದೀರಾ, thank you so much, good evening.
ನನಗೆ finance ಒಳ್ಳೆ ಅಂತ ಅನ್ಬೋದು ಅಷ್ಟೇ ಬಿಟ್ರೆ ನಾನು ಹೊಸ ಫೈನಾನ್ಸ್ ಮಾಡ್ತೀನಿ.
Radha ಅವರು ಗುಡ್ ಈವ್ನಿಂಗ್ ಅಂತ ಕಳ್ಸಿದ್ದಾರೆ. Shweta, Navitha Manju hi ma'am, good evening ಅಂತ ಕಳ್ಸಿದ್ದಾರೆ. ಖುಷಿ ಅವರು ಸೂಪರ್ ಆಗಿ ಕಾಣ್ತೀರಾ, thank you. ಬಾ ಬಂಗಾರ ಲಕ್ಷ್ಮಿ ಅವರು ಕಷಾಯ ಕುಡಿದ್ರ? ಆಯ್ತು ಬಂಗಾರ ಲಕ್ಷ್ಮಿ, ಎಲ್ಲ ಮುಗೀತು, ಇವತ್ತು ಟೀನೇ ಕುಡಿದ್ಬಿಟ್ಟಿದೀನಿ. ಲಲಿತಾ ಅವರು long time ma'am, I didn't attach live.
ಕೇಳ್ತಿದ್ದಾರೆ ಏನ್ ಮಾಡ್ಲಿ ಅಂತ ನಾನು
Okay, happy women's day ನಿಮ್ಗೂ ಕೂಡ ಬಂಗಾರ ಲಕ್ಷ್ಮಿ. ಎಲ್ರು ಎಲ್ರಿಗೂ ಕೂಡ ನೋಡ್ತಾ ಇರೋ ಪ್ರತಿಯೊಬ್ಬ ಮಹಿಳೆಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಚಂದ್ರಕಲಾ ಅವರು ಹಾಯ್ ಮ್ಯಾಮ್ ಅಂತ ಕಳ್ಸಿದ್ದಾರೆ. ರಾಧಾ ಅವರು ನಿಮ್ಮ ಬ್ಲಾಗ್ಸ್ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಕಂಟೆಂಟ್ ಇರೋ ವಿಡಿಯೋ ಮಾಡ್ತೀರಾ, thank you, thank you so much. Vijay Kumar ಅವರು good evening from Harihara, Devaki. Okay. Roslin hi ma'am, happy women's day, God bless you all. Roslin Mary ಅಂತ ಏನು ಇಲ್ಲಿ ಕಮೆಂಟ್ ಮಾಡಿದ್ದಾರೆ, ಅವ್ರ ಮಗಳಿಗೆ ನಾವೆಲ್ಲ ಸಹಾಯ ಮಾಡಿದ್ವಿ ಎರಡು ವರ್ಷದ ಹಿಂದೆ. ಕೇಳ್ತಾ ಇದ್ರಿ ಅಲ್ವಾ ಮ್ಯಾಮ್, ಅವರಿಗೆ ನಾವೆಲ್ಲ ಕಾಂಟ್ರಿಬ್ಯೂಟ್ ಮಾಡಿದ್ವಿ, ಬಟ್ ಅವ್ರ ಮಗಳು ಹೀಗೆ ಹೇಗಿದ್ದಾಳೆ ಅಂತ ಕೇಳ್ತಾ ಇದ್ರಿ. ಅವಳು ತುಂಬಾ ಚೆನ್ನಾಗಿದ್ದಾಳೆ ಇವಾಗ. ಸೊ ರೋಸ್ಲಿನ್ ಮೇರಿ ಅವರು. Radha happy women's day, thank you. Padma ಅವರು ಹಾಯ್ ಕಳ್ಸಿದ್ರೆ. ಪವಿತ್ರ ಅಗ್ನಿಹೋತ್ರ ಕಿಟ್ ತರಿಸ್ತೀನಿ ಅಂದ್ರೆ ಯಾವಾಗ ಸಿಗುತ್ತೆ ಮ್ಯಾಮ್? ಅಗ್ನಿಹೋತ್ರ ಕಿಟ್ ಇದೆ, ಮಂಡೇ vlog ನೋಡಿ, ನಾನು ಅದರಲ್ಲಿ ಪೋಸ್ಟ್ ಮಾಡ್ತೀನಿ, ನಿಮ್ಗೆ ಗೊತ್ತಾಗುತ್ತೆ. ಅಗ್ನಿಹೋತ್ರ ಕಿಟ್ ರೆಡಿ ಇದೆ.
ಹೋಗೋದ್ರಲ್ಲಿ ಮಾರ್ಗದರ್ಶಿ.
ವಿಜಯ್ ಕುಮಾರ್ ಅವರು ದೇವಕಿಯರು ಮಹಿಳಾ ದಿನಾಚರಣೆ ಶುಭಾಶಯಗಳು, thank you. Shobha ಅವರು ಗುಡ್ ಈವ್ನಿಂಗ್ ಮ್ಯಾಮ್, ನಿಮ್ ವಿಡಿಯೋ ನಾನು ಮಿಸ್ ಮಾಡಲ್ಲ, thank you. Jayasheela ನಮಸ್ತೆ ಅಕ್ಕ, ಶಿವರಾತ್ರಿ ಹಬ್ಬದ ಶುಭಾಶಯಗಳು, happy women's day, thank you Jayasheela, ನಿಮ್ಗೂ ಕೂಡ.
ಪ್ರಿಯದರ್ಶಿನಿ ಅವರು ಹಾಯ್ ಮ್ಯಾಮ್, ಗುಡ್ ಈವ್ನಿಂಗ್ ಅಂತ ಕಳ್ಸಿದ್ದಾರೆ. ಪದ್ಮಾ hi ma'am. Puneeth ಅವರು, ನಾ ಮ್ಯಾಮ್ ನನ್ನ ಮಗಳು ಫಸ್ಟ್ ಸ್ಟ್ಯಾಂಡರ್ಡ್, ಬಟ್ ಅವಳು ಬುಕ್ ಮುಟ್ಟೋದೇ ಇಲ್ಲ ಮ್ಯಾಮ್, ಯಾವ ತರ ಮಕ್ಕಳನ್ನ ಓದಿಸೋದು ಪ್ಲೀಸ್ ಹೇಳಿ ಮ್ಯಾಮ್ ಅಂತ ಕೇಳ್ತಾ ಇದ್ದೀರಾ. ಡೆಫಿನೆಟ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಮಗುಗೆ ಅಷ್ಟು ನೀವು ಸ್ಟ್ರೆಸ್ ತಗೊಳ್ಳೋದು ಅವಶ್ಯಕತೆ ಇಲ್ಲ ಅಂತ ನಾ ಅನ್ಕೋತೀನಿ. ಬುಕ್ ಮಕ್ಕಳು ಮುಟ್ಟೋದಕ್ಕಿಂತ ಕಲರ್ಫುಲ್ ಆಗಿರೋ ಪಿಕ್ಚರ್ ಓರಿಯೆಂಟೆಡ್ ಬುಕ್ಸ್ ತಂದ್ಬಿಟ್ಟು ನೀವು ಅವ್ರಿಗೆ ಕತೆ ಓದೋದು ಅಥವಾ ಸ್ಟೋರಿ ಹೇಳ್ತಾ ಹೋದ್ರೆ ಏನಾಗುತ್ತೆ, ಮಗುಗೆ ಹೆಚ್ಚಾಗಿ ಆ, ಅದ್ರ ಬಗ್ಗೆ ಆಸಕ್ತಿ ಮೂಡುತ್ತೆ ಅಂತ ನಾ ಹೇಳ್ತೀನಿ.
ಆಗುತ್ತೆ. ನೀವು ಅದನ್ನ
ಸ್ಕ್ರೀನ್ ಶೇರ್ ಮಾಡ್ಬೋದು ನೆಕ್ಸ್ಟ್ ವೀಕ್, ಆ ಥರ ಮಾಡೋಣ. ಸ್ಕ್ರೀನ್ ಶೇರ್ ಮಾಡಿದಾಗ ಏನಾಗುತ್ತೆ, ನೀವು ಕೂಡ ಅಲ್ಲಿ ಕಾಣಿಸ್ತೀರ ನನಗೆ. ಆ ಥರ ಮಾಡೋಣ ನೆಕ್ಸ್ಟ್ ಟೈಮ್, ಹೇಳಿ ಕಮೆಂಟ್ ಹಾಕಿ ಟ್ರೈ ಮಾಡೋಣ ನೆಕ್ಸ್ಟ್ ಟೈಮ್.
ಇಲ್ಲ, ನೀವು ಮಾಡ್ರಿ. ನಾನು ಹೇಳೋದು ಫೈವ್ ಪರ್ಸೆಂಟ್ ಕಮಿಷನ್ ಹೊರಗಡೆ ಒನ್ ಪರ್ಸೆಂಟ್ ಮಾಡ್ತಾರಲ್ಲ ಚೀಟಿನ, ನಿಮಗೆ ನಾಲ್ಕು ಪರ್ಸೆಂಟ್ ಕಮಿಷನ್ ಕೊಟ್ಟರೆ ಅದೇ ಲಾಭ ಉಳಿತದೆ.
ಪದ್ಮಾ ಹಾಯ್ ಅಂತ ಕಳಿಸ್ತಾ ಇದಾರೆ. ಚಂದ್ರಕಲಾ ಅವರು ಹರಿಹರೇಶ್ವರ ಟೆಂಪಲ್ಗೆ ಬಂದಿದ್ವಿ ma'am, I miss you, I don't know why, I lots of love from Davanagere. Thank you so much, thank you. Shanti ma'am, ಏನಾದ್ರು ಮಾತಾಡ್ತೀರಾ? ಫಸ್ಟ್ ಸ್ಟ್ಯಾಂಡರ್ಡ್ ಮಗುಗೆಲ್ಲ ಹಿಂಗ್ ಓದಿಸ್ಬೇಕು ಅಂತ ಕೇಳ್ತಾರೆ, ಬುಕ್ಕೇ ಮುಟ್ಟಲ್ಲ ಹಂಗೆ ಅಂತ.
ಹೋಗ್ರಿ ಹೋಗ್ರಿ.
ನನ್ನ ಫ್ರೆಂಡು ಸುಮಾರು ಸಲ ನಾನು ತೋರಿಸಿದ್ದೀನಿ ನಿಮ್ಗೆ, ಪ್ರಿನ್ಸಿಪಲ್ ಕೂಡ ಅವರು. ನಿಮ್ಮೆಲ್ಲ ಕಮೆಂಟ್ ನೋಡ್ಬಿಟ್ಟು ಇವಾಗ ಒಬ್ರು ಕೇಳಿದ್ರು ಏನಂದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ಮಗು ಬುಕ್ಕೇ ಮುಟ್ತಿಲ್ಲ ಅಂತ ಹೇಳ್ತಿದ್ದಾರೆ, ನಿಮ್ದು ಅಡ್ವೈಸ್ ಏನಾದ್ರು? First of all welcome to my channel.
ನಮಸ್ತೆ, thank you thank you ನಮಸ್ತೆ. ಫಸ್ಟ್ ಸ್ಟ್ಯಾಂಡರ್ಡ್ ಮಗು ಬುಕ್ ಮುಟ್ಟಲ್ಲ.
Book ಮುಟ್ಟಲ್ಲ ಅಂತ ನಾನು ಹೇಳಿದೆ, ಪಿಕ್ಚರ್ ಓರಿಯೆಂಟೆಡ್ ಏನಾದ್ರು
ಓಕೆ, ಪಿಕ್ಚರ್ ಓರಿಯೆಂಟೆಡ್. ಆಮೇಲೆ ಈ ಐಡೆಂಟಿಫಿಕೇಶನ್ ಅನ್ನಕ್ಕೆ ನಿಮಗೆ ಮಾರ್ಕೆಟಲ್ಲಿ ಬಹಳಷ್ಟು ಈ ಟೀಚಿಂಗ್ ಏಡ್ಸ್ ಅಂತ ನಾವೇನು ಸ್ಕೂಲ್ಗಳಲ್ಲಿ ಉಪಯೋಗಿಸ್ತೀವಲ್ಲ, ಅದನ್ನ ಇಟ್ಕೊಂಡು ಕೂಡ ಮಾಡಿಸ್ಬೋದು ಮಕ್ಕಳಿಗೆ.
Like example ma'am.
Example A B C D ಅಥವಾ ಅ ಆ ಇ ಅದ್ರದ್ದೆಲ್ಲ ಒಂದು ಟೀಚಿಂಗ್ ಏಡ್ಸೇ ಬರುತ್ತೆ.
ಹ್ಮ್ ಓಕೆ ಹ್ಮ್
ಸೊ ಅದರಲ್ಲಿ ನಾವು ಫನ್ ಗೇಮ್ಸ್ ಅಂತ ಮಾಡ್ಕೊಂಡು ಕೂಡ ಮಾಡ್ಬೋದು ಮಕ್ಕಳಿಗೆ. ಈಗ ಆಲ್ಫಬೆಟ್ಸ್ ಇರುತ್ತೆ. ಸೊ you can, ಅಂದ್ರೆ ನೀವು ಹೇಳ್ಬೋದು ಮಕ್ಕಳಿಗೆ ಆಪಲ್ ಅನ್ನೋ ವರ್ಡ್ ಅನ್ನ ನೀನು ಪಿಕ್ ಮಾಡು ಅದರಿಂದ ಅಂತ. ಸೊ ಎ ಪಿ ಪಿ ಮಕ್ಕಳೇ ಜೋಡಿಸ್ತಾರೆ. ಅದು ಫನ್ ಮಾಡ್ಕೊಂತ. ಫಸ್ಟ್ ಆಫ್ ಆಲ್ ನಾನು ಒಂದು ಸಣ್ಣ ಅಡ್ವೈಸು, ಈಗ ನಾವು ಬುಕ್ ಹಿಡಿಬೇಕು ಫಸ್ಟ್.
ಹಾ ಕರೆಕ್ಟ್,
ಪೇರೆಂಟ್ಸ್ ಬುಕ್ ಹಿಡಿದ್ರೆ ಖಂಡಿತ ನಾವೇನ್ ಮಾಡ್ತೀವಿ, ನಾವು ಮೊಬೈಲಲ್ಲಿ ಇದ್ಕೊಂಡು ಮಕ್ಳಿಗೆ ನಾವೇನ್ ಹೇಳ್ತೀವಿ, ಓದು ಓದು ಅಂತ.
ಓದು ಅಂತ ಕರೆಕ್ಟ್.
ಸೊ ಇದನ್ನ ಫಸ್ಟ್ ನಾವು ಅವಾಯ್ಡ್ ಮಾಡಿದ್ರೆ ಖಂಡಿತ ನಾವು ಕೂಡ ಒಂದು at least three to four pages ಅನ್ನ ಓದಿದ್ರು ಸಾಕು, ನಮ್ಮ ಜೊತೆ ಮಕ್ಳು ಕೂಡ ಓದ್ತಾರೆ ಅನ್ನೋದು ನನ್ಗೆಲ್ಲೋ ಒಂದ್ ಕಡೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ಬೋದು.
ಸೀರಿಯಲ್ಸು, ಕಿಟ್ಟಿ parties, ನಾವು ಬ್ಯುಸಿ ಆಗಿ ಕರೆಕ್ಟ್.
ಇದು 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 ಆಮೇಲೆ ಮಕ್ಕಳಿಗೆ ಪ್ಲೇವೇ ಮೆಥಡ್ಸ್ ಅನ್ನ ಅಟ್ಲೀಸ್ಟ್ L K G, U K G ಮತ್ತೆ ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ, ಸೆಕೆಂಡ್ ಸ್ಟ್ಯಾಂಡರ್ಡ್ ಕೂಡ ಮಾಡ್ಬೋದು ನೀವು.
ಎಸ್,
ಆಮೇಲೆ ಕ್ರಾ ಕ್ರಾಸ್ವರ್ಡ್ ಪಜಲ್ಸ್ ಅಂತ ಬರುತ್ತೆ. ಸೊ ನೀವೇ ಒಂದು ಚಿಕ್ಕ ಚಿಕ್ಕ ಬುಕ್ಸ್ ಅನ್ನ ನೀವು ಮಕ್ಕಳಿಗೆ ಕೊಡ್ಸೋದ್ರಿಂದ ಖಂಡಿತ ಇವೆಲ್ಲ ಹೆಲ್ಪ್ ಆಗತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
Sorry to interrupt ma'am.
picture Okay.
ಅಕಸ್ಮಾತ್ ಅನ್ಎಜುಕೇಟೆಡ್ ಮದರ್ಸ್ ಇದ್ರೆ, ಅವ್ರಿಗೆ ಆಗಲ್ಲ ಅಂತಂದ್ರೆ ಮಕ್ಕಳನ್ನ ಓದಕ್ಕೆ ಯಾವ ರೀತಿ ಮೋಟಿವೇಟ್ ಮಾಡ್ಬೋದು ಅವರು ಅಂತ?
ಹ್ಮ್ ಅನ್ಎಜುಕೇಟೆಡ್ ಅಂತಂದ್ರೆ ಅಟ್ಲೀಸ್ಟ್ ನಾನು ಅನ್ಕೊಂತೀನಿ ಇವಾಗಿನ ಮಕ್ಕಳು ಅಟ್ಲೀಸ್ಟ್ ಸಮ್ ಸ್ಕೂಲ್ಗಳಲ್ಲೂ ಕೂಡ ಚೆನ್ನಾಗೇ ಓದಿರ್ತಾರೆ.
ಹಾ, ಬೇಸಿಕ್ ಓದೋದು. ಹ್ಮ್. ಹೌದು.
ಅದನ್ನ ಸ್ವಲ್ಪ ನಾವು ಮೋಟಿವೇಟ್ ಮಾಡ್ಬೇಕಷ್ಟೆ. ಅವ್ರ ಜೊತೆ ಪಕ್ಕದಲ್ಲಿ ಕೂತ್ಕೊಂಡ್ರೆ ಸಾಕು, ನಾವೇನು ಇಂಥದ್ದೇ ಹೇಳ್ಬೇಕು ಅಂತನೂ ಇಲ್ಲ ಆಕ್ಚುಲಿ.
ಸಾಕು. ಹ್ಮ್.
ಆಮೇಲೆ ಕಾಮನ್ ಆಗಿ ಈಗಿನವರು ಎಲ್ಲ ಎ ಬಿ ಸಿ ಡಿ ಹೇಳ್ಕೊಡೋದಷ್ಟು ಇದಿಲ್ಲ ಇರಲ್ಲ ಅಂತ ಅನ್ಕೊಂತೀನಿ.
ಹೌದು, ಹೌದು.
ಆಮೇಲೆ ನಂಬರ್ಸ್ ಕೂಡ, ನಂಬರ್ಸ್ ಐಡೆಂಟಿಫಿಕೇಶನ್ ವೆರಿ ಇಂಪಾರ್ಟೆಂಟ್.
ಹ್ಮ್. ಹೌದು.
ಆಮೇಲೆ ಮಕ್ಕಳನ್ನ ನೀವು ಸ್ವಲ್ಪ ಈ ಮಾರ್ಕೆಟ್ಗೆ ಹೋಗುವಾಗ ಕರ್ಕೊಂಡು ಹೋದ್ರೆ ಅಲ್ಲಿ ಎಡಿಷನ್, ಸಬ್ಟ್ರಾಕ್ಷನ್, ಪ್ರತಿಯೊಂದು ಮಲ್ಟಿಪ್ಲಿಕೇಶನ್ ಕೂಡ ಕಲಿತಾರೆ ಅಂತ ನನ್ಗೆಲ್ಲೋ ಒಂದ್ ಕಡೆ ಲೈವ್ ಎಕ್ಸಾಂಪಲ್ಸ್ ಅನ್ನ ಕೊಡೋದು ಕೊಟ್ರೆ ಖಂಡಿತ ಮಕ್ಕಳಿಗೆ ನಾವು ಬುಕ್ ಹಿಡ್ದೇ ಓದಿಸ್ಬೇಕು ಅನ್ನೋದಿಲ್ಲ.
ಎಸ್. ಹ್ಮ್.
ಎಷ್ಟೊಂದ್ ಸಲ ನಮ್ಮ life ಎಕ್ಸ್ಪೀರಿಯನ್ಸ್ ಅನ್ನ ತೋರಿಸ್ಬೋದು, ಪ್ಲಸ್ ಲೈವ್ ಎಕ್ಸಾಂಪಲ್ಸ್ ಖಂಡಿತ ಹೆಲ್ಪ್ ಆಗತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಮ್. ಹ್ಮ್.
So
Apart from being a teacher, as a mother mother responsibility ಎಷ್ಟಿರುತ್ತೆ ma'am?
mother responsibility first. Almost ನಿಮಗೆಲ್ಲ ಗೊತ್ತಿರಂಗೆ ಅಮ್ಮಂದಿರೇ ಫಸ್ಟ್ ಟೀಚರ್ ಅಂತ ಹೇಳ್ತೀವಿ. ಸೊ ಅದೇ ನಾನು ಹೇಳ್ದಂಗೆ ಒಂದು ನಾವು ಈಗಿನ ನಾವು ಇತ್ತೀಚೆಗೆ ನಾವು ಮೊಬೈಲ್ ಯೂಸೇಜ್ ಭಾಳ ಆಗಿದೆ, ಪ್ಲಸ್ ಟಿವಿ ಇದನ್ನು ಕೂಡ ನಾವು ಕೂಡ ಎಲ್ಲ ಸೀರಿಯಲ್ಸ್ ನೋಡ್ಕೊಂತ ಆ ಅದರಿಂದ ಇನ್ಫ್ಲುಯೆನ್ಸ್ ಆಗುತ್ತೆ.
ಹೌದು. ಹ್ಮ್. ಇನ್ಫ್ಲುಯೆನ್ಸ್ ಆಗುತ್ತೆ. ಹೌದು. ಹ್ಮ್.
ಮೇ ಬಿ ನಿಮ್ಗೆ ಒಂದು ಮಗುಗೆ ಹೊರಗಡೆ ರೂಮ್ ಅಂತ ಸಪ್ರೇಟ್ ರೂಮ್ ಅಂತಾನು ಮಾಡಿರ್ತೀರ ಆಲ್ಮೋಸ್ಟ್ ಎಲ್ರು. ಬಟ್ ಏನಾಗುತ್ತೆ, ಪೇರೆಂಟ್ಸ್ ಎಲ್ಲೋ ಒಂದ್ ಕಡೆ ಫಿಲ್ಮ್ ನೋಡ್ತಿರ್ತಾರೆ ಅಂದ್ರೆ ಖಂಡಿತ ಮಕ್ಕಳು ಅಲ್ಲಿ ಅವ್ರಿಗೆಲ್ಲ ಕಾನ್ಸಂಟ್ರೇಷನ್ ಈ ಕಡೆನೇ ಇರುತ್ತೆ ಹೊರತು ನೀವೇನೇ ಸಪ್ರೇಟ್ ರೂಮಿಗೆ ತಳ್ಳಿದ್ರು ಕೂಡ ಅಲ್ಲಿ ಎಫೆಕ್ಟ್ ಆಗತ್ತೆ ಅಂತ ನಾನು ಅನ್ಕೊಂತೀನಿ. ಸೊ ಹಂಗಂತ ನಾವು ಕೆಲವು ಪೇರೆಂಟ್ಸು ನನ್ನ ಹತ್ರ ಬಂದಾಗ ಹೇಳ್ತಿರ್ತಾರೆ, ನಾವು ಈ ಸಲ ಏನು ನೆಟ್ವರ್ಕ್ ಅಲ್ಲ ಇದನ್ನ ಏನು ಚಾನೆಲ್ ಅನ್ನ ಯಾವ್ದು ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ನಾವು ಟಿವಿನೇ ಆಫ್ ಮಾಡ್ಬಿಟ್ಟಿದೀವಿ. ಅದು ಕೂಡ ರಾಂಗ್ ಅಂತ ನಾನು ಹೇಳ್ತೀನಿ.
ಹೌದು, ಹೌದು, ಹೌದು.
ಏನಂದ್ರೆ ಅಲ್ಲಿ ಮಕ್ಳಿಗೆ ಅದು ಇದ್ಕೊಂಡೇನೆ ನಾವು ಪ್ರಾಕ್ಟೀಸ್ ಕೊಡ್ಬೇಕು ಅನ್ನೋದು ನನ್ಗೆಲ್ಲೋ ಒಂದ್ ಕಡೆ ಹೇಳ್ತಿರ್ತೀನಿ ನಾನು.
ಕರೆಕ್ಟ್. ಹೌದು.
ಯಾಕಂದ್ರೆ ನಮ್ಮ ಪೇರೆಂಟ್ಸ್ ನನ್ನ ಹತ್ರ ಬಂದಾಗ ಅದನ್ನೇ ಹೇಳೋದು ಕಾಮನ್ ಆಗಿ, ನಾವು ಕೂಡ ಇವಾಗ ಈ ಸತಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲ ಕ್ಯಾನ್ಸಲ್ ಮಾಡಿಸ್ಕೊಂಡ್ಬಿಟ್ಟಿದೀನಿ because exam ಇಲ್ಲ, ಅದು ಮಾಡಬಾರ್ದು.
ಹ್ಮ್. ಹೌದು.
ನಾವು ಲಿಮಿಟ್ ಆಗಿ ನಾವು ಮಕ್ಳಿಗೆ ಒಂದು ಹಾಫ್ ಆನ್ ಅವರ್ ನೋಡ್ಲಿ, ಮತ್ತೆ ಪ್ಲಸ್ ಅವರು ನಿಮ್ ಕಡೆಗೆ ಓದೋಕೆ ಸ್ವಲ್ಪ ಅವರಿಗೆ ಆ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡ್ಕೊಡಿ ಅಂತ ನಾನು ಹೇಳ್ತೀನಿ ಅಷ್ಟೇ.
ಹ್ಮ್. ಅಂಡ್ ಮ್ಯಾಮ್, ಲಾಸ್ಟ್ ಒಂದು ಇನ್ನೊಂದ್ ಎರಡು ನಿಮಿಷ ಮಾತಾಡ್ಬಿಡಿ.
ಪರವಾಗಿಲ್ಲ
ಪಿ ಯು ಮಕ್ಕಳು, ಟೆಂತ್ ಮಕ್ಳಿಗೆ exam, C B S C board ಎಲ್ಲ ಎಕ್ಸಾಮ್ಸ್ ಬಂತು. C B S C mostly ಹತ್ರದಲ್ಲೇ ಇದೆ ಅನ್ಕೋತೀನಿ ನಾನು.
ಅಲ್ಲ, ಆಲ್ಮೋಸ್ಟ್ ಮುಗೀತಾ ಬಂತು.
ಹೌದು, ಮುಗಿತಾ ಬಂತು. ಪಿ ಯು ಸಿ ಇದೆ.
ಈಗ ಮ್ಯಾಥ್ಸ್ ಒಂದಿದೆ,
ಹಾ, ಕರೆಕ್ಟ್.
ಏನಾದ್ರು ಒಂದ್ ಸ್ವಲ್ಪ ಲಾಸ್ಟ್ ಮಿನಿಟ್ ಏನಾದ್ರು ಹಿಂಟ್ಸ್, ಟಿಪ್ಸ್?
ಮ್ಯಾಥಮೆಟಿಕ್ಸ್ ಓರಿಯೆಂಟೆಡ್. ಓಕೆ, ನಾನು ಮ್ಯಾಥ್ಸ್ ಆಗಿರೋದ್ರಿಂದ, ಪ್ಲಸ್ ನಾನು maths teacher, almost twenty five years mathematics handle ಮಾಡಿದ್ದೀನಿ ಸಿ ಬಿ ಎಸ್ ಸಿ ಮಕ್ಕಳಿಗೇನೆ. ಸೊ ನಂದು ಏನು ಅಡ್ವೈಸ್ ಅಂತಂದ್ರೆ, ಟೈಮ್ ವೆರಿ ಇಂಪಾರ್ಟೆಂಟ್. ಅಲ್ಲಿ ನೀವು ಟೈಮ್ ಮ್ಯಾನೇಜ್ಮೆಂಟ್, ಈಗ ನಿಮಗೆ ಅಲ್ಲಿ A part A, part B, part C, part D, part E ಅಂತಾನೂ ಕೂಡ ಇದೆ ಇವಾಗ. ಇ ಅನ್ ಅಂದ್ರೆ ಕೇಸ್ ಸ್ಟಡಿ ಬೇಸ್ಡು ಇವೆಲ್ಲ ಕ್ವಶನ್ಸ್ ಬಹಳ ಚೆನ್ನಾಗಿ ಸಿ ಬಿ ಎಸ್ ಸಿಲಿ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಏನ್ ಮಾಡ್ಬೇಕಂತಂದ್ರೆ ನೀವು main time management. So marks, according to the marks, ನೀವು ಹೆಂಗೆ ತ್ರೀ ಅವರ್ಸ್ ಅನ್ನ ನೀವು ಬಹಳ ನೀಟಾಗಿ ಇವಾಗ್ಲೇನೆ, ಇವತ್ತೇ ಕುತ್ಕೊಂಡು, ಇವತ್ತು ನಾಳೆ ನಿಮಗೆ ಟೈಮ್ ಇದೆ. ಟೆಂತ್ ಸ್ಟ್ಯಾಂಡರ್ಡ್ ಮಕ್ಳಿಗಾಗ್ಲಿ, ನೈನ್ತ್ ಮಕ್ಕಳು ನಾಡ್ದು ಮಂಡೆಯಿಂದ ಬೋರ್ಡ್ ಎಕ್ಸಾಮ್ ಸ್ಟಾರ್ಟ್ ಆಗ್ತಿದೆ ನೈನ್ತ್.
ಹೌದು, ಕರೆಕ್ಟ್, ಹೌದು.
ಸೊ ಇವರೆಲ್ಲ ನೀವೇನ್ ಮಾಡ್ಬೇಕಂದ್ರೆ time management is very very important. ಆಮೇಲೆ ಸ್ಟೆಪ್ ಸ್ಟೆಪ್ಸ್ ಫಾಲೋ ಮಾಡಿ ಅಂತ ಹೇಳ್ತೀನಿ. ಅಂದ್ರೆ ಈಗ ಮ್ಯಾಥಮೆಟಿಕ್ಸ್ ಅಂತಂದ್ರೆ ಹಾ ಈಚ್ ಸ್ಟೆಪ್ಪಿಗೆ ಡಿವೈಡ್ ಮಾಡಿರ್ತಾರೆ.
ಈಚ್ ಸ್ಟೆಪ್ ಕ್ಯಾರೀಸ್ ಮಾರ್ಕ್ಸ್ ಅಲ್ವಾ? ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್ ಟೂ ಮಾರ್ಕ್ಸ್ ಅಂತ ಕ್ವಶನ್ಸ್ ಇದ್ರೆ ಅದರಲ್ಲಿ half marks for the formula, half marks for working ಅಂತ ಇರುತ್ತೆ. ಮತ್ತೆ ಕನ್ಕ್ಲೂಷನ್, ಇದು ಬಹಳ ಇಂಪಾರ್ಟೆಂಟ್.
Correct.
ನಾನು ನಮ್ಮ ಮಕ್ಕಳಿಗೆ, ನಾನು ಎಲ್ಲಿ ನಾನು ನನ್ನ ಮಕ್ಳಿಗೆ ಎಲ್ಲೆಲ್ಲಿ ಸಿಗ್ತಾರಲ್ಲ ಅವ್ರಿಗೆಲ್ಲ ಅದನ್ನೇ ಹೇಳ್ತೀನಿ, conclusion is very very important ಅಂತ ಹೇಳ್ತೀನಿ. ಸೊ ಕನ್ಕ್ಲೂಷನ್ ಮಾಡ ಮಾಡಿ. ಸೊ ಅದಕ್ಕೆ ಹಾಫ್ ಮಾರ್ಕ್ಸ್ ಡಿವೈಡ್. ಸೊ ಅಲ್ಲಿಗೆ ಟೂ ಮಾರ್ಕ್ಸ್ ಅನ್ನ ಬರೀ ನಿಮ್ಮ ಆನ್ಸರ್ ನೋಡಿ ಕೊಡೋದಿಲ್ಲ, ಡಿವೈಡ್ ಮಾಡಿ each step carries marks. So ಇದನ್ನ ತಲೆಯಲ್ಲಿ ಇಟ್ಕೊಂಡು ಮಾಡಿದ್ರೆ ಬಹಳ ಒಳ್ಳೇದು.
Same thing applies to P U ಮಕ್ಕಳು ಕೂಡ.
ಪಿ ಯು ಮಕ್ಕಳು ಕೂಡ ಹೌದು.
ಸ್ಟೆಪ್ಸ್ ವೆರಿ ಇಂಪಾರ್ಟೆಂಟ್. ಹ್ಮ್
ಆಮೇಲೆ ಸ್ಟೇಟ್ ಬೋರ್ಡ್ ಮಕ್ಕಳು ಇನ್ನೂ ಸ್ಟಾರ್ಟ್ ಆಗಿಲ್ಲ.
ಹ್ಮ್ ಆಗಿಲ್ಲ.
ಸಿ ಬಿ ಎಸ್ ಏನೋ ಮಂಡೇ ಮಂಡೇ ಲಾಸ್ಟ್ ಮುಗಿಯೋ ಮುಗಿತಾ ಇದೆ.
ಲಾಸ್ಟ್, ಹೌದು. ಹ್ಮ್
ಸೊ ಸಿ ಬಿ ಸ್ಟೇಟ್ ಮಕ್ಕಳಿಗೂ ಕೂಡ ಇವೆಲ್ಲ ಬಹಳ ಇಂಪಾರ್ಟೆಂಟ್. ನೀವು ಕನ್ನಡ ಆಗ್ಲಿ ಇಂಗ್ಲಿಷ್ ಆಗ್ಲಿ ಏನೇ ಬರೀವಾಗ time management is very important. ಏನ್ ಮಾಡ್ತಾರೆ, ಸ್ಟಾರ್ಟಿಂಗ್ ಬಹಳ ಟೈಮ್ ವೇಸ್ಟ್ ಮಾಡಿ ಕೊನೆಗೆ ಲಾಸ್ಟ್ ಏಯ್ಟ್ ಮಾರ್ಕ್ಸ್ ಕ್ವಶನ್ಸ್ ಅದೆಲ್ಲ ಬಿಟ್ಟು ಬರೋದ್ರಿಂದ ಬಹಳ ಬಹಳ ಮಾರ್ಕ್ಸು ಕಳ್ಕೊಂತೀರಾ.
ಬಿಟ್ಟು ಬರ್ತಾರೆ. ಹೌದು ಹೌದು ಹೌದು. ಅದು ಒನ್ ಒನ್ ಮಾರ್ಕಿಗೆ ತುಂಬಾ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಲಾಸ್ಟಿಗೆ ಹೋಗ್ಬಿಡುತ್ತೆ.
ಸೊ ಹಾ ಹೌದೌದು, ಅದೇ ಆಗ್ತಿರೋದು. ಈಗ ಎಂ ಸಿ ಕ್ಯೂ ಇರುತ್ತೆ, ಆಮೇಲೆ ಬೇರೆ ಬೇರೆ one mark question, two marks question ಎಲ್ಲ ಮಾಡ್ಬೇಕು ಈಕ್ವಲ್ ಆಗಿ.
correct. ಹ್ಮ್
But at the same time time management is very very important. So fifteen twenty minutes ನಿಮ್ಮ ಮಕ್ಕಳಿಗೆ ಫಿಫ್ಟೀನ್ ಇಂದ ಟ್ವೆಂಟಿ ಮಿನಿಟ್ಸ್ ಅರ್ಲಿ ಮುಗಿಸ್ಕೊಳ್ಳೋಕ್ಕೆ ಪ್ಲಾನ್ ಮಾಡ್ಕೊಳ್ಳಿ. ಅದನ್ನ ಅದು ಹೇಗ್ ಮಾಡ್ಬೇಕಂತಂದ್ರೆ ನನ್ನ ಅಡ್ವೈಸ್ ಏನಂತಂದ್ರೆ, ಈ ಟೆಂತ್ ಬೋರ್ಡ್ ಎಕ್ಸಾಮ್ ಆಗ್ಲಿ ಪಿ ಯು ಆಗ್ಲಿ, before going to the exam, ಅಂದ್ರೆ ಎಕ್ಸಾಮ್ಗಿಂತ ಮುಂಚೆ minimum five to six question papers ಇಟ್ಕೊಂಡು ಸಾಲ್ವ್ ಮಾಡೋದನ್ನ ಮಕ್ಳಿಗೆ ಹೇಳಿ. ಇದು ಬಹಳ ಬಹಳ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ಸಿ ಅವ್ರಿಗೆ ಮೆಂಟಲಿ ಒಂದು ಚಾಪ್ಟರ್ ಇಂದ ಇನ್ನೊಂದು ಚಾಪ್ಟರ್ಗೆ ಮೆಂಟಲಿ ಚೇಂಜ್ ಆಗಕ್ಕೆ ಎಕ್ಸಸೈಸ್ ಆಗತ್ತೆ. ಈ ಯೂಶಲಿ ಮಕ್ಳು ಏನ್ ಮಾಡ್ತಾರೆ, ಚಾಪ್ಟರ್ ವೈಸ್ ಸಾಲ್ವ್ ಮಾಡ್ತಾ ಇರ್ತಾರೆ. ಓಕೆ ಫೈನ್, ಅದು ಮಾಡ್ಬೇಕು ಫಸ್ಟು. ನೆಕ್ಸ್ಟ್ ನೆಕ್ಸ್ಟ್ ಮಾಡ್ಬೇಕಾಗಿರೋದು minimum five to six question papers, board exam question papers definitely ನಿಮ್ಗೆ ಆನ್ಲೈನ್ ಅಲ್ಲಿ ಬೇಕಾದಷ್ಟು ಸಿಗುತ್ತೆ.
ಹೌದು.
ಅದನ್ನ ತಕ್ಕೊಂಡು ಮಕ್ಕಳಿಗೆ ಪ್ರಿಂಟ್ ಔಟ್ ಕೊಡ್ಸ್ರಿ. ದಯವಿಟ್ಟು ಮೊಬೈಲ್ ಅಲ್ಲಿ ಮಾಡಕ್ ಹೇಳ್ಬೇಡ್ರಿ.
ಹಾ ಹಾ correct.
ಒಂದು ಪಿ ಡಿ ಎಫ್ ಇಟ್ಕೊಂಡು ಕ್ವಶನ್ ಪೇಪರ್ ಮುಂದೆ ಇಟ್ಕೊಂಡು ಸಾಲ್ವ್ ಮಾಡ್ತಾ ಹೋಗಿ. ಸಾಲ್ವ್ ಮಾಡುವಾಗನೂ ಕೂಡ ಸಿ ಇದಕ್ಕೆ ಒನ್ ಅವರ್, ನೆಕ್ಸ್ಟ್ ಇಷ್ಟರಿಂದ ಇಲ್ಲಿಗೆ ಪಾರ್ಟ್ ಎ ಪಾರ್ಟ್ ಬಿ ಏನೇನಿದೆ ಒನ್ ಅನ್ ಅವರ್ ಅಂತ ಡಿವೈಡ್ ಮಾಡ್ಕೊಂಡು ಅವ್ರು ಒನ್ ಅವರೇ ಕುತ್ಕೊಳ್ಳಿ, ಒನ್ ಅವರ್ಗೆ ಇಷ್ಟು ಮುಗಿಸ್ಬೇಕು ಅನ್ನೋದನ್ನ ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ಖಂಡಿತ ನಿಮ್ ಸಕ್ಸಸ್ ಆಗೇ ಆಗುತ್ತೆ ಮಕ್ಕಳಿಗೆ ಅಂತ ನಾನು ಇದು ನನ್ನ main time management is very very important.
Thank you so much ma'am, thank you so much.
Thank you thank you
<laughs> ಅವರು ಪ್ರಿನ್ಸಿಪಲ್, ಆಕ್ಚುಲಿ ಒಂದು ಶಾಲೆಯ ಪ್ರಿನ್ಸಿಪಲ್ ಅವ್ರೀಗ. ನಾವು ಮುಂಚೆ ಕಲೀಗ್ಸ್ ಆಗಿದ್ವಿ, ಸುಮಾರು ವರ್ಷದ ಒಂದು ಸ್ನೇಹ ಇದೆ. ಆ ಒಂದು ಸಲಿಗೆಯಿಂದಾನೆ ಮಿಡ್ಲಲ್ಲಿ ಕರೆದ್ಬಿಟ್ಟು ಕೂರ್ಸಿ ನಿಮ್ಗೆ ಒಂದು ಬಂದಿದ್ದಾರೆ, ಆಕ್ಸಿಡೆಂಟಲಿ ಬಂದು ಇವತ್ ನಿಮ್ಗೆ ಸಿಕ್ಕದಂಗ ಆಯ್ತು, ಒಂದಿಷ್ಟು ಟಿಪ್ ಶೇರ್ ಮಾಡ್ದಂಗ ಆಯ್ತು. Thank you so much.
thank you ma'am, and ಈ ಆಪರ್ಚುನಿಟಿಗೂ thank you, because ಯಾಕೆಂದ್ರೆ ನಮಗ್ ಗೊತ್ತಿರೋದನ್ನ ನಾವು ಹೇಳಿದ್ರಿಂದ ಎಷ್ಟೋ ಮಕ್ಕಳಲ್ಲಿ at least not hundred percent, at least five to six percent if the improve ಆದ್ರೂ ನಮ್ಗೆ ಬಹಳ ಹೆಮ್ಮೆ.
Thank you. ಹೌದು ಹೌದು, correct correct, ಹೌದು ಹೌದು.
ಯಾಕೆಂದ್ರೆ ನಿಮ್ಗೂ ನಮ್ಗೂ ಗೊತ್ತಿದೆ ಎಷ್ಟೊಂದು ಮಕ್ಳು ದಾರಿಲಿ ಸಿಗ, ಮ್ಯಾಮ್ ಮೆಡಿಕಲ್ ಓದ್ತಾ ಇದೀವಿ, ಇಂಜಿನಿಯರಿಂಗ್ ಮಾಡ್ತಿದೀವಿ ಅಂದಾಗ ನಿಜವಾಗ್ಲೂ ಅದ್ರಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇನ್ಯಾವುದೇ ಅದು ಇಲ್ಲ.
ಹಾ, ಖುಷಿ ಆಗತ್ ನಮ್ಗೆ. ಹೌದು ಹೌದು, ನಿಜ ನಿಜ.
Thank you so much.
Thank you ma'am. Next year definitely exam ಮುಂಚೆ ಮೇಡಮ್ ಒಂದ್ಸಲ ಮೀಟ್ ಮಾಡಿ ಒಂದು Vlog ಮಾಡೋಣ.
Okay, definitely. Thank you thank you.
Thank you ma'am. Okay, ಖುಷಿ ಆಗಿದೆ ಎಲ್ಲರಿಗೂ ಮದರ್ಸಿಗೆ ಅನ್ಕೋತೀನಿ, because ಒಂದ್ ಒಬ್ಬ ಎಕ್ಸ್ಪರ್ಟ್ ಇಂದಾನೆ ನಾವು ಇವತ್ತು ಟಿಪ್ಸ್ ತಗೊಂಡಿದೀವಿ. ಎಕ್ಸಾಮ್ ಫಿಯರ್ ಇರುತ್ತೆ, ಅದ್ರಲ್ಲೂ ಮ್ಯಾಥ್ಸ್ ಅಂದ್ರೆ ಒಂದ್ ಹರ್ಡಲ್ಲೇ, ಆ ಮ್ಯಾಥ್ಸ್ ಪಾಸ್ ಆಗ್ಬಿಟ್ರೆ ಎಲ್ಲದೂ ಆಯ್ತು ಅನ್ನಂಗ್ ಆಗಿರುತ್ತೆ ಎಷ್ಟೋ ಮಕ್ಳಿಗೆ.
Women's Day special.
ಹಾ, ವುಮನ್ಸ್ ಡೇ ಸ್ಪೆಷಲ್. ಹಾಗೆ ನಮ್ಮ ಮೇಡಮ್ ಒಂಚೂರು ಇಂಟ್ರೊಡ್ಯೂಸ್ ಮಾಡ್ಬಿಡ್ತೀನಿ, ಬನ್ನಿ ಮ್ಯಾಮ್, ಇಂಟ್ರೊಡ್ಯೂಸ್ ಮಾಡ್ತೀನಿ ಬನ್ನಿ.
ಮೊಮ್ಮಕ್ಕಳು ಚಾಟ್ ಮಾಡ್ತಾ ಹೋಗೋರು.
ಸೌಭಾಗ್ಯ ಅಂತ ಹೇಳಿ. ಮ್ಯಾಮ್ ನಮಸ್ತೆ. ವುಮನ್ ಆಂಟರ್ಪ್ರಿನರ್ ಅಂತಾನೆ ಹೇಳ್ಬೋದು. ಬೇಸಿಕ್ಲಿ ಬಿಸ್ನೆಸ್ ವುಮನ್, ಇಷ್ಟ ದಿವಸ ವರ್ಕಿಂಗ್ ಲೇಡಿ, ಇವಾಗ ಏನಾಗಿದೆ ಅಂದ್ರೆ ಅದ್ರ ಕಡೆಯಿಂದ ಸ್ವಲ್ಪ ಡೈವರ್ಟ್ ಆಗ್ಬಿಟ್ಟು she is into some social service, ಏನಾದ್ರೂ ಒಂದ್ ಮಾಡ್ಬೇಕು ಅಂತ ಮೇಡಮ್ಗೆ ಏನೋ ಬಂದ್ಬಿಟ್ಟಿದೆ ಅದು ಆಸೆ. ಅದೆಲ್ಲದಕ್ಕಿಂತ ಖುಷಿ ಆಗೋದು ಹೆಲ್ತ್ ಕಡೆ ಅವ್ರು ತುಂಬಾ ಕಾನ್ಶಿಯಸ್, ಹೆಲ್ತ್ ಫ್ರೀಕ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಅಂಡ್ ಇವರ ಶಾಲೆಯಲ್ಲೇ ನನ್ನ ಫ್ರೆಂಡ್ ಪ್ರಿನ್ಸಿಪಲ್ ಆಗಿರೋದು. ಸುಮಾರು ಸಲ ನಾನು ಶಾಲೆಗೆಲ್ಲ ಹೋಗಿ ನಿಮಗೆ ತೋರ್ಸಿದೀನಿ ಹೇಗಿದೆ ಸ್ಕೂಲ್ ಅಂತ ಹೇಳ್ಬಿಟ್ಟು. ಆ ಇವತ್ತು ನನ್ನ ಫ್ರೆಂಡ್ಸ್ ಬಂದಿದ್ರು, ಇನ್ ಬಿಟ್ವೀನ್ ನಾನು ಲೈವ್ ಕೂಡ ಮಿಸ್ ಮಾಡಬಾರ್ದು ಅಂತ ಅವ್ರನ್ನ ಕೂರ್ಸ್ ನಾ ಇಲ್ಲಿಗೆ ಬಂದಿದ್ದೀನಿ. ಮ್ಯಾಮ್ ಆಲ್ the best, ಚೆನ್ನಾಗಿ ನಡೀಲಿ ನಿಮ್ದು, ಇನ್ನ ಮುಂದುವರಿಲಿ ಹೀಗೇನೆ. ಸೊ ಮೇಡಮ್ದು ಒನ್ ಟೈಮ್ ಇಂಟರ್ವ್ಯೂ ಮಾಡೋಣ. ಅವ್ರು ಇನ್ನ ಏನೇನೋ ಮಾಡ್ಬೇಕಂತಿದ್ದಾರೆ, ಅದೆಲ್ಲದಕ್ಕೂ ಒಂದ್ ಸ್ಟೆಪ್ಪಿಂಗ್ ಸ್ಟೋನ್ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸಕ್ಸಸ್ ಆದ್ರೆ ಮೇಡಮ್ ನ ಭೇಟಿ ಮಾಡೋಣ.
ನಾನು ಇವತ್ತು
ಗಾಯತ್ರಿ ಹತ್ರ ಬಂದಿದ್ದು ನಾವು ವುಮೆನ್ಸ್ ಡೇ ಸೆಲೆಬ್ರೇಷನ್ ಅಂತ ಮಾಡ್ತಾ ಇದ್ದೀವಿ ಚನ್ನಗಿರಿಲಿ ಲೋಹಿಯಾ ಭವನದಲ್ಲಿ.
ಹೌದು.
ಚೀಫ್ ಗೆಸ್ಟ್ ಆಗಿ ಗಾಯತ್ರಿ ಅವ್ರನ್ನ ಇನ್ವೈಟ್ ಮಾಡ್ತಾ ಇದ್ದೀನಿ. ನಂಗೆ ತುಂಬ ಖುಷಿ ಆಗ್ತಾ ಇದೆ. ಈ ಈ ಸಮ್ ಒಂದು ಮೂರ್ನಾಲ್ಕು ವರ್ಷದಲ್ಲಿ ಗಾಯತ್ರಿ ಬೆಳೆದಿರೋ ರೀತಿ ನೋಡಿದ್ರೆ ನಿಮ್ಗೆ ತುಂಬ ಹೆಮ್ಮೆ ಆಗುತ್ತೆ. ಈ ಏನೇನು ಎಕ್ಸ್ಪೀರಿಯನ್ಸ್ ಇತ್ತು ಅದನ್ನ ಶೇರ್ ಮಾಡ್ಕೊಳಕ್ಕೋಸ್ಕರ ನಮ್ಮ ಚನ್ನಗಿರಿಗೆ ಇವ್ರಿಗೆ ಇನ್ವೈಟ್ ಮಾಡ್ತಾ ಇದ್ದೀನಿ.
ಹೌದು.
Once again Gayathri.
Thank you so much ma'am, opportunity thank you so much. Thank you ma'am, thank you.
Okay, bye.
Okay, live continue ಮಾಡೋಣ. ನಿಮ್ ಕಮೆಂಟ್ಸ್ ತಗೊಂಡ್ಬಿಡ್ತೀನಿ ಬೇಗನೆ. Shweta, I am you big fan ಅಂತ. Thank you so much Shweta. Suhasini,
ಮಾಡಿ ಸಮ್ಮರಿ ಚೆನ್ನಾಗಿ.
ಹಾ ವಾಣಿ ಗುಡ್ ಈವ್ನಿಂಗ್ ಅಂತ ಹಾಕಿದ್ದಾರೆ. Yes Vani, good evening ma'am. Chandrakala ಅವರು, ಹರಿಹರೀಶ್, ಓ ಅದು ತಗೊಂಡೆ ನಾನು. ಗಂಗಾ ಅವರು, hi ma'am, how you? Hattie kalonji methi seeds method for hair is working ma'am, I am using it. Definitely work ಆಗುತ್ತೆ. ಮನೇಲಿ ನಾವು ಏನೇ ಮಾಡಿದ್ರೆ ಸೈಡ್ ಎಫೆಕ್ಟ್ ಅಂತೂ ಆಗಲ್ವಲ್ಲ, ಆ ಒಂದು ಕಾನ್ಫಿಡೆನ್ಸ್ ಅಲ್ಲಿ ನಾವು ವರ್ಕ್ ಮಾಡ್ಬೋದು. ಸುರೇಖ ಅವರು, hi ma'am, happy women's day ಅಂತ ಹಾಕಿ, thank you. D K Arjun ma'am, good evening ಅಂತ ಹಾಕಿದೆ, ಗುಡ್ ಈವ್ನಿಂಗ್. ಜ್ಯೋತಿ ಅವರು ಹಾಯ್. ಅಂಬಿಕಾ ಅವರು, ಯುಗಾದಿ ಹಬ್ಬ ಎಲ್ಲರಿಗೂ ಅಡಿಗೆ recipe ಡೀಟೇಲ್ ಆಗಿ ತೋರಿಸಿ ಅಕ್ಕ, ಅಮ್ಮನಿಂದ ನಿಮ್ಮಿಂದ ನಾನು ಅಡಿಗೆ ತುಂಬಾ ಕಲ್ತೀನಿ, ಡೆಫಿನೆಟ್ಲಿ ಟ್ರೈ ಮಾಡ್ತೀನಿ. ಬಂಗಾರ ಲಕ್ಷ್ಮಿ ಅವರು, ನಾನು ಚೆನ್ನಾಗಿದ್ದೀನಿ, ನೀವು ಮತ್ತೆ ಸರ್ ಹೇಗಿದ್ದಾರೆ ಮ್ಯಾಮ್? ಸರ್ ರಿಕವರ್ ಆಗಿದ್ದಾರೆ, ಚೆನ್ನಾಗಿದ್ದಾರೆ ಇವಾಗ.
ಚಾನಲ್ ಅದೇ ಚಾನಲ್.
ಸೀಮಾ ಅವರು, I like the way you say ನಮ್ಮ ನಾನ್ Gayathri, thank you so much. Padma ಅವರು, ಖುಷಿಗೆ ಹಾಯ್ ಹೇಳಿ, ಹಾಯ್ ಖುಷಿ. ರೋಸ್ಲಿನ್ ಎಸ್ ಮ್ಯಾಮ್ ಅಂತ ಹೇಳಿದ್ರೆ. ಹುಲ್ಲಳ್ಳಿ ಹ್ಯಾಪಿ ವುಮನ್ಸ್ ಡೇ ಅಂತ ಹಾಕಿದ್ರೆ. ತೇಜ ಅವರು ಹಾಯ್ ಮ್ಯಾಮ್, ಗುಡ್ ಈವ್ನಿಂಗ್ ಅಂತ, good evening, happy women's day to all the people who are watching. Okay, and Ganga ಅವರು, very nice idea ma'am of screen sharing. Yes, screen sharing ಮಾಡಿದ್ರೆ ನಿಮ್ಮನ್ನ ನಾನು ನೋಡ್ಬೋದಲ್ಲ, ನೆಕ್ಸ್ಟ್ ವೀಕ್ ಹಾಗೆ ಮಾಡೋಣ. ಶೋಭಾ ಅವರು ಹಾಯ್ ಶೋಭಾ. ಆನಂದ್ ಅವರು two point three million views three days ago, hi.
B S
Okay.
Twenty nine K ಎಲ್ಲ ಇಲ್ಲ.
Komal ಅವರು ಹಾಯ್ ಅಕ್ಕ, ಹ್ಯಾಪಿ ವುಮೆನ್ಸ್ ಡೇ.
ಮೂರು ವರ್ಷಕ್ಕೆ ಹಂಗೆ
ಕಾಂತರಾಜ್ ಅವರು ನಮಸ್ತೆ ಅಕ್ಕ, ನಾನು ತೇಜಸ್ವಿನಿ, ಮಹಿಳಾ ದಿನೋತ್ಸವ thank you, ಶುಭಾಶಯಗಳು ನಿಮ್ಗೂ ಕೂಡ.
ಎಲ್ಲ
ಮಂಜುಳಾ ಅವರು ನಮಸ್ತೆ ಮ್ಯಾಮ್, ನಿಮ್ ರೋಡ್ ಅವರು ಹುಷ ರೋಡ್ ಅವರು ಹುಷಾರ್ ಇಲ್ಲ, ಸಹಾಯ ಮಾಡಿ ಅಂತ ವಿಡಿಯೋ.
ಬಟ್ ಮಿನಿಮಮ್ ಬೇಕಾದ್ರೆ ಮೇಕಪ್ ಮಾಡೋದು ಬೇಕಾದ್ರೆ
ಹಾ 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 ನನಗೆ ಸಾಧ್ಯ ಆದಷ್ಟು ಸಹಾಯ ಮಾಡಿದ್ದೆ, ಅವರು ರಿಕವರ್ ಆಗ್ತಾ ಇದ್ದಾರೆ ತುಂಬಾ ಒಂದು ಅಷ್ಟು.
ಸ್ಟೂಡೆಂಟ್ಸ್ ಅಂತ ಅವು ಕೊಡೋದಿಲ್ಲ.
ಶ್ರೀನಿಧಿ ಎಷ್ಟು ಪರ್ಸೆಂಟ್ ರಿಕವರ್ ಆಗಿದ್ದಾಳೆ ಈಗ?
ಶ್ರೀನಿಧಿ ಎಷ್ಟು ಪರ್ಸೆಂಟ್ ಅಂದ್ರೆ more than sixty percent.
More than sixty percent recover ಆಗಿದ್ದಾಳೆ. ಡೆಫಿನೆಟ್ಲಿ ಹೇಳ್ತೀನಿ, ಅವಳು ಫುಲ್ ಹುಷಾರಾಗಿ ಬಂದಾಗ ಅವಳ ಹತ್ರ ನಿಮ್ಮೆಲ್ರಿಗೂ ಒಂದು thank you ನಾ ಹೇಳಿಸ್ಲೇಬೇಕು, ಡೆಫಿನೆಟ್ಲಿ ನಾ ಹೇಳಿಸ್ತೀನಿ. ಕಾವ್ಯ ಅವರು ಓಕೆ ಮ್ಯಾಮ್ ಅಂತ. ಶ್ವೇತಾ ಅವರು hi ma'am, good evening, give me information about Agnihotra. Definitely.
ಹುಡುಗಿ ಒಂದು ಹುಷಾರಿರ್ಲಿಲ್ಲ, ಸುಮಾರು ಒಂದು ಏಳೆಂಟು ಲಕ್ಷ ರೂಪಾಯಿ
ಆನಂದ್ ಅವರು, ಓಕೆ. ತೇಜ ಅವರು, ಮನೆ ಕನ್ಸ್ಟ್ರಕ್ಷನ್ ಎಲ್ಲಿವರೆಗೂ ಬಂತು? ಮೋಸ್ಟ್ಲಿ ಫಸ್ಟ್ ಸ್ಲ್ಯಾಬ್ ಹಾಕ್ತೀವಿ ಈ ಮಂತ್ ಎಂಡಲ್ಲಿ ಅಂತ ಅನ್ಕೊಂಡಿದ್ದೀನಿ ನಾನು. ಜಾನಕಿ ಅವರು ಗುಡ್ ಈವ್ನಿಂಗ್, ನಿಮ್ಮ ಹೆಸರು ತುಂಬಾ ಚೆನ್ನಾಗಿದೆ. ಆ, ಮಹೇಶ್ ಸ್ಕ್ರೀನ್ ಶೇರ್ ವಿಚಾರ ಓಕೆ ಅಕ್ಕ.
ಅಪ್ಪ ಜಾಸ್ತಿ
ಕೃತಿಕಾ ಮಹೇಶ್, ಆ, ಕೃತಿಕಾ ಓಕೆ ಓಕೆ ಕೃತಿಕಾ. ನಂದಿನಿ ಅವರು hi ma'am, I'm from Hyderabad. Thank you so much Nandini for joining.
ಒಂದು ಮೂವತ್ತರಿಂದ ಐವತ್ತು
Kalpana ಅವರು hi hello happy women's day, thank you so much. Sneha ಅವರು ಹಾಯ್ ಮ್ಯಾಮ್ ಅಂತ ಹಾಕಿದ್ದಾರೆ, ಹೋಯ್ತು ಎಲ್ಲ.
ನಮ್ಮ ಇಷ್ಟ. ಅಲ್ಲಿ ಟ್ರೈನಲ್ಲೆಲ್ಲ ಕೂತಿದ್ದ ಅವನ್ ಕಾನ್ಷಿಯಸ್ ಅನ್ಕಾನ್ಶಿಯಸ್. ಇದೇ ಊರಲ್ಲಿ ಹುಡುಗಿ, ಈಗ ಬೆಂಗಳೂರು ಹಾಸ್ಪಿಟಲ್
ಲಕ್ಷ್ಮಿ ಅವರು madam I am doing fabric garlands but I don't know about marketing, please can you help me fabric garlands.
seventy percent ಹೋಗಿ
Lakshmi ಅವರೇ, ನನ್ನ ನಂಬರ್ಗೆ ವಾಟ್ಸಪ್ಗೆ ನೀವು ವಾಟ್ಸಪ್ ಮಾಡಿ, ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ.
ಒಂದು ವಾರ ಅದೇನು ಹಾರ್ಟಿಗೆ ಬೇರೆ Multiple ಹಾರ್ಟ್ ಮಿಷಿನ್ ಅಷ್ಟೇ ಅಲ್ಲ, ಬ್ಲಡ್ ಬ್ಲಡ್ ಪಂಪಿಂಗ್
ಶ್ವೇತಾ ಅವರು ma'am I am your big fan, thank you. Suhasini ಅವರು ನಮಸ್ತೆ ಮ್ಯಾಮ್. ಸುಹಾಸಿನಿ ಹಾಯ್ ಸುಹಾಸಿನಿ, ಹೇಗಿದ್ದೀರಾ? ಧನುಷ್ ಅವರು ಧನು ಹೇಗಿದ್ದೀರಾ ಮ್ಯಾಮ್? ಅಮ್ಮ ಚೆನ್ನಾಗಿದ್ದಾರೆ, ಅಮ್ಮ ಚೆನ್ನಾಗಿದ್ದಾರೆ. Leela hi Gayathri, happy Shivaratri, God bless you family, thank you so much.
ಈಗ ಕಳ್ತಾರೆ ತೆಗೆದು ಸೊತ್ತ ಆದ್ಮೇಲೆ
Padma hi ಕರ್ಚ ಚಂದ್ರಕಲಾ ಅವರು ಓಕೆ, ಅದು ತಗೊಂಡೆ ಕಮೆಂಟ್ ಅವಾಗ್ಲೇನೆ, sorry.
ಮಾಡ್ತಾ ಇದ್ದೀವಿ. ಇಲ್ಲ, ಅದು ಜಸ್ಟ್ ಅದು ರೆಸ್ಟ್ ಬೇಕು, ಹಾರ್ಟಿಗೆ ರೆಸ್ಟ್ ಬೇಕು, ಇಂತಿಷ್ಟು ದಿನ ಅದು ರೆಸ್ಟ್ ಕೊಟ್ಟು ಆಮೇಲೆ ಮತ್ತೆ ವರ್ಕಿಂಗ್ ಶುರು ಮಾಡಿಸಿ.
Okay, hi madam, hope you doing well. My daughter is in tenth grade.
clean
Her boards are going on Monday is maths. She wishes to take P C B H for her twelfth grade. I am still I am little skeptical about home science subject.
ಒಟ್ಟಲ್ಲಿ M B A ಮಾಡಕ್ಕೆ ಒಂದು ಏಳೆಂಟು ಲಕ್ಷ ರೂಪಾಯಿ ಕೊಟ್ಟು
Can you please suggest?
ಅಲ್ಲ, ಟೋಟಲ್ ಸಬ್ಸ್ಕ್ರೈಬ್
Um, ನಿಮ್ಮ ಮಗಳ ಹೆಸರು ಗೊತ್ತಿಲ್ಲ ಶ್ವೇತಾ, ಬಟ್ ಸ್ಟಿಲ್ ನಾವೊಂದು ಸಜೆಸ್ಟ್ ಮಾಡ್ತೀನಿ ನೋಡ್ಪುಟ್ಟ. ಪಿ ಸಿ ಎಂ ಬಿ ತಗೋ.
ಸುಮ್ಮನೆ
ನೆಕ್ಸ್ಟ್ ಏನ್ ಮಾಡ್ಬೇಕು that is left you. ನಿಂಗೆ ಏಯ್ಟೀನ್ ಇಯರ್ಸ್ ಕಂಪ್ಲೀಟ್ ಆದ ತಕ್ಷಣ ನಿಮಗೊಂದು ಡೆಫಿನೆಟ್ ಆಗಿ ಡೆಫಿನೆಟ್ ಆಗಿ ಒಂದು ಥಾಟ್ ಪ್ರಾಸೆಸ್ ಇರುತ್ತೆ, ಒಂದು ಐಡಿಯಾ ಇರುತ್ತೆ ನಾನು ಏನ್ ಮಾಡ್ಬೇಕು ಮುಂದೆ ಅಂತ. ಪಿ ಸಿ ಎಂ ಬಿ ಒಂದು ರೂಟ್ ತರ.
ತಪ್ಪು ಅಂತ ನಮ್ಮ
ಪಿ ಸಿ ಎಂ ಬಿ ತಗೊಂಡ್ರೆ ಯಾವ ಬ್ರಾಂಚಿಗಾದ್ರೂ ನೆಕ್ಸ್ಟ್ ನೀವು ಮುಂದಕ್ಕೆ ಹೋಗ್ಬೋದು. ಬೆಟರ್ ಯೋಚನೆ ಮಾಡಿ ಪಿ ಸಿ ಎಂ ಬಿಗೆ ಹೋಗೋದು ತುಂಬಾ ಒಳ್ಳೇದಂತ ನಾ ಹೇಳ್ತೀನಿ.
ಯಾಕಪ್ಪ ಖರ್ಚು ಮಾಡಿದ್ರು ಅಂತ ಮಾಡ್ಲಿಲ್ಲ ಅವ್ರ ಜೀವನ ಪ್ರಶ್ನೆ
ಮುಂದೆ ನೀವು ಏನಕ್ಕಾದ್ರೂ ಪರ್ಸ್ಯೂ ಮಾಡ್ಕೋಬಹುದು ಹೈಯರ್ ಎಜುಕೇಶನ್, ಬಟ್ ಬೆಟರ್ ಈಗ ಪಿ ಸಿ ಎಂ ಬಿ ತಗೊಳ್ಳೋದು ಒಳ್ಳೇದು.
ಅಂತಾಪುರದಲ್ಲಿ ಸುಮಾರು ಅಡಿಕೆ ತೋಟ, ತೆಂಗಿನ ತೋಟ ಬೇಕಾದಂಗೆ ಇಲ್ಲಿ ಹತ್ರ.
ಮಮತಾ ಮೆಮೊರಿ ಪವರ್ ಬಗ್ಗೆ ಹೇಳಿ.
ಬೆಂಗಳೂರಲ್ಲಿ ಹದಿನಾರು ಮನೆ ಇದೆ ಬಾಡಿಗೆ ಬಾ ಅಪ್ಪ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್.
Okay,
ಜನ ಆಸೆ ಅಂದ್ರೆ ನಾನು ಸ್ವಂತ ಮನೆ ಬೇಕು, ಬೇರೆ
hi hi hi, good evening ಎಲ್ರಿಗೂ good evening, happy women's day.
ನಾವು ಅದಕ್ಕೆ ಏನೋ ಜನಗಳ ಆಶೀರ್ವಾದ, ನಿಮ್ಮ ಜೊತೆ ನಾವು ದುಡ್ಡಿನ ಜೊತೆಗೆ ಎಷ್ಟೋ ಜನ ಬ್ಲೆಸ್ ಮಾಡ್ತಾರೆ.
Vijayalakshmi ಅವರು ನಮಸ್ತೆ ma'am, I am a big fan, thank you. Please ನಮ್ಮ ಪ್ರಾಡಕ್ಟ್ ವಿಡಿಯೋ ಮಾಡ್ಕೊಡಿ. ಹಂಗೆಲ್ಲ ಸಿಕ್ಕಿದೆಲ್ಲ ಮಾಡೋಕ್ಕಾಗಲ್ಲ ಮ್ಯಾಮ್. ಶಿವರಾತ್ರಿ ಹಬ್ಬದ ಶುಭಾಶಯಗಳು, ನಿಮ್ಗೂ ಕೂಡ ಶುಭಾಶಯಗಳು. ನಾನು ಒಂದು ಫೋರ್ ಮಿನಿಟ್ಸ್ ಮಾಡ್ತೀನಿ because friends wait ಮಾಡ್ತಾ ಇದ್ದಾರೆ, ಒಂದು ಫೋರ್ ಮಿನಿಟ್ಸ್ ಮಾಡ್ತೀನಿ, ಓಕೆನಾ?
ಏನಿಲ್ಲ, ನಮ್ಮ ನಮ್ಮ ಹೋಬ್ಳಿ ಜನ ನಾಲ್ಕು ಜನ ಗೊತ್ತಿರೋ ಮಾಡ್ತಾರೆ. ಸಬ್ಸ್ಕ್ರೈಬರ್ ಎಲ್ಲ ಅಮೆರಿಕದಲ್ಲಿ ಯಾರಿಗೆ ಗೊತ್ತಿರುತ್ತೆ, ಹೋಗಿ ಬಿಡು, ಏನೋ.
ಶಿವಮೊಗ್ಗ ಇಂದ
ಒಂದ್ ಕಡೆ ಹೆಲ್ಪ್
ಏನ್ ನೋಡು ಸತ್ಯ ಅನ್ಕೊಂತೀನಿ.
Okay, thank you so much.
ಹೊರಗಡೆ ಹೋಗ್ದಂಗೆ.
Okay, ಅಗ್ನಿಹೋತ್ರದ ಕಿಟ್ ಬಗ್ಗೆ ಕೇಳ್ತಾ ಇದ್ರೆ ನಾಳೆನ ವಿಡಿಯೋ ಅಂದ್ರೆ ಮಂಡೇ ವಿಡಿಯೋ ನೋಡಿ ನಿಮ್ಗೆ ಡೆಫಿನೆಟ್ಲಿ ನಾನು ಅಗ್ನಿಹೋತ್ರದ ಕಿಟ್ ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. ಒಂದ್ ಇಪ್ಪತ್ತು ಕಿಟ್ ತರ್ಸಿದೀನಿ ನಾನು, ಅದ್ ಅದ್ ಇಪ್ಪತ್ತು ಜನ ಕೊಡ್ತೀನಿ. ಮತ್ತೆ ಬೇಕಾಯ್ತು ಅಂದ್ರೆ ನಂಗೆ ಯಾರಾದ್ರೂ ಹೇಳಿದ್ರೆ ಮತ್ತೆ ತರ್ಸ್ಬಿಟ್ಟು ಕೊಡ್ತೀನಿ ನಾನು. Because Muthalik sir ಸ್ವಲ್ಪ ಬಿಸಿ ಇದ್ದಾರೆ, ಅವರು ಹೊಲದ ಕೆಲಸ ಅದ್ರಲ್ಲಿ ನಾನ್ ತರ್ಸ್ಕೊಂಡು ನಿಮಗೆ ತಲುಪಿಸ್ಬೇಕು ಅಂತ ಯೋಚನೆ ಮಾಡೋದ್ರಿಂದ ಡೆಫಿನೆಟ್ಲಿ ವೆಯ್ಟ್ ಮಾಡಿ. ಮಂಡೇ vlog ನೋಡಿದ್ರೆ ನಿಮ್ಗೆ ಅದ್ರಲ್ಲಿ ಸಿಕ್ಕತ್ತೆ. ಹಲೋ ಅಕ್ಕ, how are you? ಅಣ್ಣ ಹೇಗಿದ್ದಾರೆ? ಹ್ಯಾಪಿ ವುಮನ್ಸ್ ಡೇ. ಎಲ್ಲರೂ ಚೆನ್ನಾಗಿದ್ದೀವಿ, thank you so much. ನಿಮಗೂ ಕೂಡ ಹ್ಯಾಪಿ ವುಮನ್ಸ್ ಡೇ. ಧ್ರುವಂತ್ಗೆ ಹಾಯ್ ಹೇಳಿ please ma'am. Hi Dhruvanth. Latha hello ಅಕ್ಕ. Okay hi. Product okay, ನಮಸ್ತೆ ma'am, I am a big fan, thank you so much. Okay, ನಾನು ಇವತ್ತಿನ ಲೈವ್ನ ಇಲ್ಲೇ ಸ್ಟಾಪ್ ಮಾಡೋಣ ಅಂದ್ಕೊಳ್ತೀನಿ. ಡೆಫಿನೆಟ್ಲಿ ನೆಕ್ಸ್ಟ್ ವೀಕ್ ಒಂದು ಸ್ಕ್ರೀನ್ ಶೇರಿಂಗ್ ಮಾಡ್ಕೊಳ್ಳೋಣ. ಸ್ಕ್ರೀನ್ ಶೇರಿಂಗ್ ಮಾಡಿದ್ರೆ ನೀವು ಕೂಡ ಜಾಯ್ನ್ ಆಗ್ಬೋದು. And thank you so much patience ಇಂದ ಇಷ್ಟೊತ್ತು ವೆಯ್ಟ್ ಮಾಡಿದ್ದಕ್ಕೆ. ಒಂದು ಒಳ್ಳೆ ಟಿಪ್ಸ್ ಸಿಕ್ತು ಇವತ್ತು ಅಂತ ಅನ್ಕೊಳ್ತೀನಿ ನಾನು. ಹಾಯ್ ಅಕ್ಕ, ನಾನು Veena Challakere, you are my inspiration. ಮನೆ ಔಟ್ಪುಟ್ ಚೆನ್ನಾಗಿ ಬಂದಿದೆ ಅಂತ ಅನ್ನಿಸ್ತಾ ಆಶಿಸ್ತೀನಿ ಅಕ್ಕ. Thank you, thank you so much, thank you so much, thank you. Live end ಮಾಡ್ತಾ ಇದ್ದೀನಿ. Thank you, thank you so much ಎಲ್ರಿಗೂ. ಮತ್ತೆ ಸಿಗೋಣ ಮುಂದಿನ ವಾರ. Thank you.